ಇವರ ಸಹೋದರ ಒಬ್ಬರು ಯಾರೇ ನಮ್ಮ ಅಧಿಕೃತ ಅಭ್ಯರ್ಥಿ ಲೋಕಸಭೆಗೆ ಹೋದ್ರೆ ಅವ್ರ ಎದುರಿಗೆ ಇವರು ನಾಮಿನೇಷನ್ ಹಾಕ್ತಾರೆ ಹೋಗಿ, ನಾನು SC ಅಂತ ಸರ್ಟಿಫಿಕೇಟ್ ಇಟ್ಕೊಂಡು. ಮೊನ್ನೆ ಗೋವಿಂದ ಕಾರಜೋಳ ವಿರುದ್ಧನೂ ಹಾಕಿದ್ರು, ಅದು ವಜಾ ಆಯ್ತು. ಆಮೇಲೆ ಹಿಂದೆ ಗುಲ್ಬರ್ಗಾದಲ್ಲಿ ನಮ್ಮ ಉಮೇಶ್ ಜಾಧವ್ ವಿರುದ್ಧನೂ ಹಾಕಿದ್ರು. ಇವರು ಇಲ್ಲಿ BJP, ನಾನು ಪಕ್ಷ ಕಟ್ಟಿದ್ದೀನಿ, ನಾನು ಹಂಗೆ ಹಿಂಗೆ ಅನ್ನೋದು ಅವ್ರ ಮನೆಯ ಕುಟುಂಬದ ಸದಸ್ಯರ ಜೊತೆಗೆ ಅವ್ರ ಕುಟುಂಬನೇ ನಮ್ಮ ಅಧಿಕೃತ ಅಭ್ಯರ್ಥಿ ವಿರುದ್ಧ ಒಂದು ಅಭ್ಯರ್ಥಿ ಹಾಕೋದು. ಏನು ನಿಮ್ಮ ಪ್ರಾಮಾಣಿಕತೆ? ಎಲ್ಲಿದೆ ನಿಮ್ಮ ಪಕ್ಷ ನಿಷ್ಠೆ? ಮತ್ತು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಆಗಿದ್ಕೊಂಡು ಇಂಥವೆಲ್ಲ ಮಾಡಿದರೆ ಸಹಜವಾಗಿ ಅವೆರಡು ವರ್ಗ ಬೇಸರ ಆದರು ನಮ್ಮ ಪಕ್ಷದಿಂದ. ವಿಧಾನಸಭಾ ಚುನಾವಣೆಯಲ್ಲಿ ಹಿನ್ನಡೆ ಆಯ್ತು ನಮಗೆ. ನಾವು 66 ಸೀಟ್ ಬರಲಿಕ್ಕೆ ಕಾರಣ ಪ್ರಮುಖವಾಗಿರ್ತಕ್ಕಂಥ ಕಾರಣನೇ ಇದು. ಇದನ್ನು ಹೇಳ್ಬೇಕಲ್ಲ ನೀವು. ಇವರು ಮನೆಯಲ್ಲಿ ಪಡೆದಂಥ ಬೇಡ ಜಂಗಮ ಸರ್ಟಿಫಿಕೇಟ್ ಸದನದಲ್ಲಿ ಚರ್ಚೆ ಆಯಿತು, ತಮಗೆಲ್ಲ ಗೊತ್ತಿದೆ. ನಾವೀಗಾಗಲೇ ಕೈ ಕಟ್ಕೊಂಡು ಕೂತ್ಕೊಂಡಿಲ್ಲ, ನಾವು ನಮ್ಮ ವರಿಷ್ಠರಿಗೆ ಎಲ್ಲ ವಿಚಾರಗಳನ್ನು ತಿಳಿಸಿದ್ದೇವೆ, ಎಲ್ಲ ವಿಚಾರಗಳನ್ನು ತಿಳಿಸಿದ್ದೇವೆ. ಇಷ್ಟು ಪ್ರಾಮಾಣಿಕ ಇರತಕ್ಕಂಥ ವ್ಯಕ್ತಿ ವರಿಷ್ಠರು ಎದುರಿಗೆ ಹೇಳ್ತಾನೆ, ಸಂಚಾಲಕರು ಚೇಂಜ್ ಮಾಡ್ಬೇಕಂತ. ನನ್ನ NDA ಸಂಚಾಲಕರನ್ನಾಗಿ ಚುನಾವಣೆಗೆ ಮಾಡಿದರು Davanagere ಗೆ. ನಾನೇನು ಅರ್ಜಿ ಹಾಕಿದ್ದಲ್ಲ, ನಮ್ಮ ವರಿಷ್ಠರು ಮಾಡಿದರು. ಇಷ್ಟು ಪ್ರಾಮಾಣಿಕ ಇರ್ತಕ್ಕಂಥ ವ್ಯಕ್ತಿ ನಾನು ಸಂಚಾಲಕನಿಂದ ನಿಮ್ಮ ಪತ್ರಿಕೆಯಲ್ಲೇ ಬರ್ಸಿದ್ರು ಸಂಚಾಲಕ ಅಂತ. ಯಾವ ತಾಲೂಕಿಗೆ ಹೋದ್ರಿ? ನನ್ನ ಪ್ರಶ್ನೆ ಮಾಡ್ತೀರಿ ಸಂಚಾಲಕರಾಗಿ harihara ದಾಗ ಓಟ್ ಕೊಡಿಸ್ಲಿಲ್ಲ ಅಂತ. ನೀವು ಸಂಚಾಲಕರಾಗಿ ಏನು ಮಾಡಿದ್ರಿ? ನೀವು ಸಂಚಾಲಕರಂತ ಮಾಡಿಸ್ಕೊಂಡಿದ್ರಲ್ಲ.